Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಐದನೆಯ ವಾಕ್ಯ. ಆದರೂ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಆಕೆಯ ನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನು, ಇಲ್ಲವಾದರೆ ಆಕೆಯು ಬಂದು ಬಂದು ಕಡೆಗೆ ನನ್ನನ್ನು ದಣಿಸಾಳು ಎಂದು ತನ್ನೊಳಗೆ ಅಂದುಕೊಂಡನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಾ ಇರಬೇಕೆಂಬುದಾಗಿ ತಿಳಿಸುತ್ತಾ ನುಡಿದಂಥ ಒಂದು ಸಾಮ್ಯವನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಹೆದರದವನು, ಮನುಷ್ಯರನ್ನು ಲಕ್ಷಿಸದವನು ಇದ್ದನು. ಅದೇ ಊರಿನಲ್ಲಿ ಒಬ್ಬ ವಿಧವೆಯು ತನ್ನ ಒಂದು ನ್ಯಾಯದ ವಿಚಾರಣೆಗಾಗಿ ಅವನ ಬಳಿಯಲ್ಲಿ ಬಂದು ಬೇಡಿಕೊಳ್ಳುತ್ತಾ ಇದ್ದಳು. ಇವನಾದರೂ ಮನುಷ್ಯರನ್ನು ಲಕ್ಷಿಸದವನಾಗಿ ದುರಂಕಾರಿಯಾಗಿ ವರ್ತಿಸುತ್ತಾ ಆಕೆಯನ್ನು ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ಆದರೆ ಆ ವಿಧವೆಯಾದರೂ ಬಿಡದೆ ಪ್ರತಿ ನಿತ್ಯವೂ ಕೂಡ ಅವನನ್ನು ಕಾಡುತ್ತಾ ಬೇಡುತ್ತಾ ಇದ್ದದ್ದರಿಂದ ಒಂದು ದಿನ ಅವನು ಅಂದುಕೊಳ್ಳುತ್ತಾ ಇದ್ದಾನೆ, ಈ ವಿಧವೆಯು ನನ್ನನ್ನು ಕಾಡುತ್ತಾ ಬರುತ್ತಿರುವುದರಿಂದ ಆಕೆಯ ನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನು, ಇಲ್ಲವಾದರೆ ಆಕೆಯು ಬಂದು ಬಂದು ಕೊನೆಗೆ ನನ್ನನ್ನು ದಣಿಸಾಳು ಎಂಬುದಾಗಿ. ಇದನ್ನು ಹೇಳಿದ ನಂತರ ಯೇಸುಕ್ರಿಸ್ತನು ಹೇಳುತ್ತಾ ಇರುವಂಥದ್ದು, ಅನ್ಯಾಯಗಾರನಾಗಿರುವಂತಹ ನ್ಯಾಯಾಧಿಪತಿಯು ಆ ರೀತಿ ಆಲೋಚಿಸುವುದಾದರೆ ದೇವರಾದರೂ ಆತನ ಮುಂದೆ ಹಗಲಿರುಳು ಮೊರೆಯಿಡುವಂಥವರ ವಿಷಯದಲ್ಲಿ ಆತನು ತಡ ಮಾಡದೆ ಅವರ ನ್ಯಾಯವನ್ನು ಬೇಗನೆ ತೀರಿಸುತ್ತಾನಲ್ಲವ ಎಂಬುದಾಗಿ. ಅಂದರೆ ಅನ್ಯಾಯಗಾರನಾಗಿರುವಂಥ ಒಬ್ಬ ನ್ಯಾಯಾಧೀಶನು ಅಂಥವನ ಕೈಯಿಂದ ಹೇಗೆ ನ್ಯಾಯ ಸಿಗುತ್ತದೆ? ಅಂಥವನು ಹೇಗೆ ಒಬ್ಬ ಬಡ ವಿಧವೆಯನ್ನ ಲಕ್ಷ್ಯಕ್ಕೆ ತೆಗೆದುಕೊಳ್ಳುತ್ತಾನೆ? ಆದರೆ ಆ ವಿಧವೆಯು ಬಿಡದೆ ಕೇಳಿಕೊಂಡಂತ ನಿಮಿತ್ತವಾಗಿ ಆಕೆಯಲ್ಲಿ ಇದ್ದಂಥ ದೃಢತೆಯು ಅಲ್ಲಿ ಅವನ ಮೂಲಕವೇ ಆಕೆಗೆ ನ್ಯಾಯವು ಸಿಗುವಂತೆ ಕಾರ್ಯಗಳನ್ನ ನೆರವೇರಿಸಿತು. ಹಾಗಿರುವಲ್ಲಿ ನೀತಿಯ ನ್ಯಾಯಾಧಿಪತಿಯಾಗಿರುವಂತ ನಮ್ಮ ಮೇಲೆ ಕರುಣೆ ಇಟ್ಟು ಮಮತೆ ಇಟ್ಟು ನಮ್ಮನ್ನ ಬಹಳವಾಗಿ ಪ್ರೀತಿಸುವಂತ ದೇವರ ಮುಂದೆ ನಾವು ಬಿಡದೆ ಪ್ರತಿನಿತ್ಯವೂ ಕೂಡ ಒಂದು ವಿಷಯಕ್ಕೋಸ್ಕರ ಕೇಳಿಕೊಳ್ಳುವಾಗ, ಒಂದು ಕಾರ್ಯದ ನೆರವೇರುವಿಕೆಗೋಸ್ಕರ ಆಗ್ರಹಿಸುವಾಗ, ಆತನ ಮುಂದೆ ಪ್ರಾರ್ಥನೆಗಳನ್ನ ಮಾಡುವಾಗ ಆತನ ಬೇಡುವಂತ ಕಾರ್ಯಗಳಲ್ಲಿ ಖಂಡಿತವಾಗಿ ಬೇಗನೆ ಇನ್ನೂ ತ್ವರೆಪಟ್ಟು ಕಾರ್ಯಗಳನ್ನ ನೆರವೇರಿಸುವಂತ ದೇವರು. ಆದ್ದರಿಂದ ದೇವರು ಪ್ರಾರ್ಥನೆ ಮಾಡಿಯೂ ಇನ್ನೂ ಉತ್ತರ ಕೊಟ್ಟಿಲ್ಲ ಎಂಬುದಾಗಿ ಸೋತು ಹೋಗಬೇಡಿ. ಆತನು ಅದನ್ನ ಕೇಳುತ್ತಾ ಇದ್ದಾನೆ. ಆತನು ಅದರ ವಿಷಯದಲ್ಲಿ ನ್ಯಾಯ ತೀರಿಸುವುದಕ್ಕಾಗಿ ನಿಮ್ಮ ವಿಷಯವಾಗಿ ಯೋಚಿಸುತ್ತಾ ಇದ್ದಾನೆ. ನಿಮ್ಮ ಕಾರ್ಯಗಳನ್ನ ಪರಿಪೂರ್ಣತೆಗೆ ತರುವುದಕ್ಕೆ ಯೋಜನೆಗಳನ್ನ ಮಾಡಿದ್ದಾನೆ. ನಿಮ್ಮ ಕುರಿತಾಗಿ ಉದ್ದೇಶಗಳನ್ನಿಟ್ಟಿದ್ದಾನೆ. ಇದೆಲ್ಲವೂ ಕೂಡ ನೆರವೇರುವಂತೆ ಆತನು ಎಲ್ಲವನ್ನು ಕೂಡ ಹಿತವಾಗಿ ಬದಲಾಯಿಸುವುದಕ್ಕೆ ಕಾರ್ಯಗಳನ್ನು ಮಾಡಿಯೇ ಮಾಡುತ್ತಾನೆ. ಆತನು ನೀತಿಯ ನ್ಯಾಯಾಧಿಪತಿ ಎಂಬುದನ್ನು ನಿಮ್ಮ ವಿಷಯದಲ್ಲಿ ಒಂದೂ ಕೂಡ ವ್ಯರ್ಥವಾಗಿ ನಷ್ಟವಾಗಿ ಹೋಗುವುದಿಲ್ಲ ಎಂಬುದನ್ನು ನೀವೇ ಸ್ಪಷ್ಟವಾಗಿ ಕಾಣುವಂತೆ, ಅರಿತುಕೊಳ್ಳುವಂತೆ, ಅನುಭವಿಸುವಂತೆ ಕರ್ತನ ನ್ಯಾಯ ತೀರ್ಪು ಬಹಿರಂಗವಾಗಿ ತೋರ್ಪಡಲಿದೆ. ಆಗ ನೀವು ಕರ್ತನಲ್ಲಿ ಸಂತೋಷಿಸುತ್ತೀರಾ. ಆತನು ನೀತಿಯ ನ್ಯಾಯಾಧಿಪತಿ ಎಂಬುದನ್ನು ನಿಮ್ಮ ಜೀವಿತದ ಮೂಲಕವಾಗಿ ಪ್ರಕಾಶಿಸಿ ತೋರಿಸುತ್ತೀರಾ. ಆ ರೀತಿಯಾಗಿ ನಾವು ಬೇಸರಗೊಳ್ಳದೆ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ನಾವು ದೇವರಿಂದ ಉತ್ತರಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಆ ಅನ್ಯಾಯಗಾರನಾಗಿದ್ದಂಥ ನ್ಯಾಯಾಧೀಶನ ಮುಂದೆ ಆ ಬಡ ವಿಧವೆಯು ಪ್ರತಿನಿತ್ಯ ಹೋಗಿ ಕಾಡುತ್ತಾ ಬೇಡುತ್ತಾ ಇದ್ದದ್ದರಿಂದ ಅವನು ಕೂಡ ಅಪ್ಪ ಮನಮರುಗಿ ಆಕೆಯ ನ್ಯಾಯವನ್ನು ತೀರಿಸುವುದಕ್ಕೆ ಮುಂದಾದ ರೀತಿಯಲ್ಲಿ ದಿವಸಗಳಲ್ಲಿ ಕರ್ತನೆ, ನೀನು ಅಪ್ಪ ನೀತಿಯ ನ್ಯಾಯಾಧಿಪತಿ, ನಮ್ಮ ವಿಷಯವಾಗಿ ಕರುಣೆ ಉಳ್ಳಂತ ಪ್ರೀತಿಯುಳ್ಳಂಥ ದೇವರು, ನಿಮ್ಮ ಮುಂದೆ ಕರ್ತನೆ ನಾವು ಬಿಡದೆ ಕೇಳಿಕೊಳ್ಳುವಾಗ ನಿಶ್ಚಯವಾಗಿ ನೀವು ಅದರಲ್ಲಿ ಅದ್ಭುತಗಳನ್ನು ಮಾಡಿಯೇ ಮಾಡುತ್ತೀರ. ನಮಗೋಸ್ಕರ ಕಾರ್ಯಗಳನ್ನು ನೆರವೇರಿಸಿಯೇ ನೆರವೇರಿಸುತ್ತೀರ. ನಿಮ್ಮ ತೀರ್ಪು ನಮಗೆ ಹಿತಕರವಾಗಿರುತ್ತದೆ ಎಂಬುದನ್ನು ಅರಿತು ನಿನ್ನ ಮುಂದೆ ಬಿಡದೆ ಪ್ರಾರ್ಥಿಸುವುದಕ್ಕೆ, ಬೇಸರಗೊಳ್ಳದೆ ಪ್ರಾರ್ಥಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಎಲ್ಲ ಬೇಸರದ ಆತ್ಮಗಳು ನೀಗಲಿ, ಪ್ರಾರ್ಥನೆಗಿರುವಂತಹ ತಡೆಗಳು ನೀಗಲಿ. ಸೈತಾನನು ಯಾವ ವಿಷಯಗಳಲ್ಲಿ ತಡೆಗಳನ್ನು ಮಾಡುತ್ತಾ ಇದ್ದಾನೋ, ಯಾವ ವ್ಯಕ್ತಿಗಳ ಮೂಲಕ ತಡೆಗಳನ್ನು ಮಾಡುತ್ತಾ ಇದ್ದಾನೋ ಅದೆಲ್ಲವೂ ಯೇಸುವಿನ ನಾಮದಲ್ಲಿ ಈಗಲೇ ಪುಡಿ ಪುಡಿಯಾಗಿ ಬಿದ್ದು ಹೋಗಲಿ. ಯೆರಿಕೋ ಕೋಟೆ ಬಿದ್ದ ಹಾಗೆ ನೆಲಸಮವಾಗಿ ಹೋಗಲಿ, ಎಂದಿಗೂ ಕಟ್ಟಲ್ಪಡದಂತೆ ಪೂರ್ಣವಾಗಿ ನಾಶವಾಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಹಿಂದೆ ಮಕ್ಕಳಿಗೆ ಬಿಡುಗಡೆ ಅಪ್ಪ, ನೀತಿಯ ನ್ಯಾಯತೀರ್ಪನ್ನು ಅವರಿಗೆ ಪ್ರಕಟಿಸು ಯೇಸುವಿನ ನಾಮದಲ್ಲಿ. ಅತ್ಯದ್ಭುತವಾದಂಥ ಕಾರ್ಯಗಳನ್ನು ನೆರವೇರಿಸಿಕೊಡು ಕರ್ತನೆ. ನಿನ್ನ ಬಲಿಷ್ಠವಾದಂಥ ಕರಗಳು, ಕೃಪೆ ಭರಿತವಾದಂಥ, ಪ್ರೀತಿ ಭರಿತವಾದಂಥ ಅಪ್ಪ ನಿನ್ನ ಕಾರ್ಯಗಳು ಈ ದೇವಸ್ಥಾನದಲ್ಲಿ ನಿನ್ನ ಮಕ್ಕಳಲ್ಲಿ ನೆರವೇರಲಿ. ಪ್ರಾರ್ಥನೆಗಳಿಗೆ ಸದುತ್ತರಗಳನ್ನು ಕೊಟ್ಟು ಸಂತೋಷಿಸ ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನ ಬನ್ನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.